ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಧ್ಯಾನದಲ್ಲಿ ಕಲ್ಪನೆಗೆ ಅಷ್ಟು ಶಕ್ತಿ ಇದೆಯಾ? ನಿಮಗೆ ಆಶ್ಚರ್ಯ ಆಗ್ಬೋದು. ಧ್ಯಾನ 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 ಯಾರು ಕೇಳಿ ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ಯಾವ ಏರಿಯಾಗೆ ಹೋಗಿ ಮೆಡಿಟೇಷನ್ ಸೆಂಟರ್ಗಳಿವೆ, ಅಲ್ಲಿ ಏನು ಹೇಳ್ಕೊಡ್ತಾರೆ, ಯ ಎಲ್ಲವನ್ನೂ ಕ್ರೋಢೀಕರಿಸಿದಾಗ ನಮಗೆ ಗೊತ್ತಾಗೋದು ಒಂದೇ, ಧ್ಯಾನದಲ್ಲಿ ಬಹಳ ಶಕ್ತಿ ಇದೆಯಪ್ಪ, ನಾವು ಮೆಡಿಟೇಷನ್ ಮಾಡಿ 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 ಅದನ್ನು ಸಾಧಿಸ್ತೆ ಇದನ್ನು ಸಾಧಿಸ್ತೆ ಅಂತ ಹೇಳ್ತಾರೆ. ಧ್ಯಾನದಲ್ಲಿ ಅದರ ಮೂಲಕ್ಕೆ ನಾವು ಹೋದಾಗ ಏನಾಗುತ್ತೆ ಅಂದರೆ ಅದು ಒಂದು ಕಾಲ್ಪನಿಕ ಕ್ರಿಯೆ. ಕಣ್ಣು ಮುಚ್ಚಿ ಕಣ್ಣು ಬಿಟ್ಟಿರೋರನ್ನ ಕಣ್ಣು ಕಣ್ಣು ಬಿಟ್ಟರೆ ಪ್ರಪಂಚ ಕಾಣುತ್ತೆ, ಪಂಚೇಂದ್ರಿಯಗಳಿಂದ ಎಲ್ಲವನ್ನೂ ಅನುಭವಿಸ್ತೀವಿ. ಆದರೆ ಮೆಡಿಟೇಷನ್ನಲ್ಲಿ ಏನು ಮಾಡ್ತೀವಿ? ಕಣ್ಣನ್ನು ಮುಚ್ಚಿಕೊಂಡು ಹೊರಗಿನ ಪ್ರಪಂಚದ ಒಂದು ಕನೆಕ್ಷನನ್ನು ಕಟ್ ಮಾಡಿಕೊಂಡು ಅಂತರ್ಯಾನವನ್ನು ಮಾಡ್ತೀವಿ. ಅಂತರ್ಯಾನವನ್ನು ಮಾಡೇನೆ ಇಷ್ಟೊಂದು ಶಕ್ತಿಗಳನ್ನು ನಾವು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತಂದರೆ ಮೆಡಿಟೇಷನ್ ಅನ್ನೋದು ಎಷ್ಟು ಪ್ರಬಲವಾಗಿರಬೇಕು, ಹೌದಲ್ವಾ? ಅದರ ಮೂಲಕ್ಕೆ ಹೋದಾಗ ನಮಗೆ ಗೊತ್ತಾಗುತ್ತೆ, ಯಾವುದೇ ಮೆಡಿಟೇಷನ್ ಇರ್ಬೋದು, ಅದು ನಾಳಿನ ಒಂದು ನಂಬಿಕೆ. ಯಾವ ವ್ಯಕ್ತಿ ನಾಳಿನ ಬಗ್ಗೆ ಒಂದು ನಂಬಿಕೆ ಇಟ್ಕೊಂಡಿರ್ತಾನೆ, ಇವತ್ತು ಅವನಿಗೆ ಅವನಿಗೆ ಐವತ್ತು ವರ್ಷ ಆಗಿರುತ್ತೆ, ನಾವು ಮೆಡಿಟೇಷನ್ ಮಾಡ್ತಾ ಇರ್ತೀರಪ್ಪ, ಮುಂದಿನ ದಿನಗಳಲ್ಲಿ ನಿಂಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾನೆ. ಮುಂದಿನ ದಿನಗಳಲ್ಲಿ ಅವನಿಗೆ ಒಳ್ಳೆಯದಾಗಬೇಕು ಅಂತಂದರೆ ಅವನಿಗೆ ತನ್ನ ಮುಂದಿನ ದಿನಗಳ ಬಗ್ಗೆ ನಂಬಿಕೆ ಇರಬೇಕು. ಕೆಲವರು ಇರ್ತಾರೆ, ಅಯ್ಯೋ ಇವತ್ತು ಬೆಳಗ್ಗೆ ನಾನು ಏಳ್ತೀನೋ ಇಲ್ವೋ, ಇವತ್ತು ಮಲಗಿದ್ದೀನಿ, ಬೆಳಗ್ಗೆ ಏಳೋ ಅಷ್ಟರೊಳಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೋ ಏನೋ, ನಾನು ಸತ್ತೋಗ್ಬಿಡ್ತೀನೋ ಏನೋ, ಹೀಗೆ ಋಣಾತ್ಮಕವಾಗಿ ಚಿಂತನೆ ಮಾಡೋರಿಗೆ ಯಾವ ಧ್ಯಾನವೂ ಕೂಡ ಸರಿಗಟ್ಟಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಧ್ಯಾನದಲ್ಲಿ ಕಲ್ಪನೆಗೆ ಅಷ್ಟು ಶಕ್ತಿ ಇದೆಯಾ? ಅದರ ಮೂಲಕ್ಕೆ ಹೋಗೋಣ ಬನ್ನಿ. ಈಗ ಧ್ಯಾನವನ್ನು ನೀವು ಎಲ್ಲಿ ಬೇಕಾದ್ರೂ ಕಲಿತೀರ, ಆದರೆ ಧ್ಯಾನದಲ್ಲಿ ಕಲ್ಪನೆಗಳನ್ನು ಮಾಡ್ಕೋತೀವಲ್ಲ, ಆ ಕಲ್ಪನೆಗೆ ನಿಜವಾಗ್ಲೂ ಶಕ್ತಿ ಇದೆಯಾ? ಆ ಕಲ್ಪನೆನ ಮಾಡಿಕೊಂಡಾಗ ಯಾವುದೇ ಧ್ಯಾನ ಇರ್ಬೋದು, ಅದು ನಮಗೆ ಸಹಾಯ ಮಾಡುತ್ತಾ? ಮಾಡಿದರೆ ಎಷ್ಟರ ಮಟ್ಟಿಗೆ ಮಾಡುತ್ತೆ? ಆ ಕಲ್ಪನೆ ನಿಜವಾಗ್ಲೂ ಅದು ಗಾಳಿ ಗೋಪುರನ ಅಥವಾ ನಿಜವಾದಂತಹ ಅದಕ್ಕೆ ಒಂದು ಆಯಾಮ ಇದೆಯಾ? ಅದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ ಬನ್ನಿ. ಧ್ಯಾನದಲ್ಲಿ ಕಲ್ಪನೆಯ ಶಕ್ತಿ, ಇದರ ಬಗ್ಗೆ ನಮ್ಮ ಮುದ್ದುರಾಮ ಏನು ಹೇಳ್ತಾನೆ? ನಂಬಿ ನಾಳಿನ ಸೊಗವ ಬದುಕುವುದು ಈ ಜೀವ, ಭರವಸೆಯೇ ಇಲ್ಲದಿರೆ ಬಾಳು ನಿಸ್ಸಾರ, ಹೊಸತೊಂದು ಇದೆ ಎಂಬ ನಂಬಿಕೆಯೇ ಚಿರಮೋಹ, ಅದುವೇ ಬೆರಗಿನ ಉಸುಗೆ ಮುದ್ದುರಾಮ. ನೋಡಿ ಎಷ್ಟು ಆನಂದವಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಭರವಸೆ ಇಟ್ಟಾಗ ಮಾತ್ರ ಈ ಜೀವಕ್ಕೆ ಒಂದು ಅರ್ಥ ಬರುತ್ತೆ ಬಂಧುಗಳೇ. ನಂಬಿ ನಾಳಿನ ಸೊಗವ, ಓ ನಾಳೆ ಒಳ್ಳೆಯದಾಗತ್ತೆ ಅಂತ ಒಂದು ನಂಬಿಕೆಯಿಂದ ಬದುಕುವುದು ಈ ಜೀವ. ಯಾರನ್ನೇ ಕೇಳಿ, ರಿಟೈರ್ಡ್ ಆಗಿರುತ್ತೆ, ಅರವತ್ತು ವರ್ಷ ಆಗೋಗಿರುತ್ತೆ, ಆ ಮನುಷ್ಯನ ಕೇಳಿ, ಅಬ್ಬಾ ಈಗ ರಿಟೈರ್ಡ್ ಆಯಿತು, ಇನ್ನೊಂದು ನಾಲ್ಕು ದಿವಸ ನಾನು ನೆಮ್ಮದಿಯಾಗಿರ್ತೀನಿ, ಅವ್ನು ನಾಳೆನೇ ಸತ್ತೋಗ್ಬಿಡ್ಬೋದು. ಆದರೆ ಅವನ ನಂಬಿಕೆ ಇದೆಯಲ್ಲ, ನಾಳೆ ಉಳಿದ ದಿನಗಳನ್ನು ನಾನು ಬಹಳ ಸುಖವಾಗಿ ಕಳೀತೀನಿ, ಪೆನ್ಷನ್ ಬರುತ್ತೆ, ಆರಾಮಾಗಿ ಮನೇಲಿರ್ತೀನಿ ಅಂತ ಆ ನಂಬಿಕೆ ಇದೆಯಲ್ಲ, ಅದೇ ಸೊಗಸು ಈ ಬದುಕುವುದಲ್ಲಿರೋದು.
ಭರವಸೆಯೇ ಇಲ್ಲದಿರೇ ಬಾಳು ನಿಸ್ಸಾಹಾರ. ಆ ಥರ ಭರವಸೆನೇ ಇಲ್ಲದೆ ಹೋಗಿದ್ರೆ, ಓ ನಾಳೆ ಏನಾಗ್ಬಿಡುತ್ತೋ ಏನೋ, ಇವಾಗ ಇಸ್ರೇಲ್ ಇರಾಕಲ್ಲಿ ನೋಡಿ ಯಾವ ಟೈಮಲ್ಲಿ ಬಂದು ಬಾಂಬ್ ಬೀಳುತ್ತೋ ಅಂತಲೇ ಗೊತ್ತಿಲ್ಲ ನಮಗೆ. ಯಾವ ಕ್ಷಣದಲ್ಲಿ ನಮ್ಮ ಕುಟುಂಬದ ಯಾವ ವ್ಯಕ್ತಿಗಳು ಸಾವಪ್ಪುತ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ಥರ ಭರವಸೆನೇ ಇಲ್ಲದೆ ಹೋದರೆ ಈ ಬಾಳು ನಿಸ್ಸಾಹಾರ. ಎಷ್ಟೋ ಜನ ಮನೆಗಳಲ್ಲಿ ಈ ಥರ ಇರುತ್ತೆ, ಮುಂದಿನ ದಿನಗಳ ಕಲ್ಪನೆನೇ ಇರೋದಿಲ್ಲ, ಮುಂದೆ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ ಅವ್ರಿಗೆ, ಮುಂದೆ ಒಳ್ಳೆಯದಾಗಬಹುದು ಅನ್ನೋ ಕಲ್ಪನೆ ಕೂಡ ಇರೋ ಇರೋದಿಲ್ಲ. ಅಂಥವ್ರಿಗೆ ಏನಾಗುತ್ತೆ, ಜೀವನ ಯಾವಾಗಲೂ ನಿಸ್ಸಾರವಾಗಿ ಕಾಣ್ತಾ ಇರುತ್ತೆ. ಹೊಸತೊಂದು ಇದೆ ಎಂಬ ನಂಬಿಕೆಯ ಚಿರಮೋಹ. ಹೊಸದೊಂದು ಇದೆ, ಮುಂದೆ ದಿನಗಳಲ್ಲಿ ಹೊಸದೊಂದೇನೋ ನಡೆಯುತ್ತೆ, ಹೊಸ ಒಂದು ಬದಲಾವಣೆ ಆಗತ್ತೆ ಅಂತಹ ಒಂದು ನಂಬಿಕೆಯೇ ಚಿರಮೋದ. ಅದೇ ನಮಗೆ ಆನಂದವನ್ನು ಕೊಡ್ತಾ ಇರುತ್ತೆ. ಅದುವೇ ಬೆರಗಿನ ಹೊಸುಗೆ ಮುದ್ದುರಾಮ. ಜೀವನದಲ್ಲಿ ಆಶ್ಚರ್ಯಕರವಾದಂತಹ ಒಂದು ಆಧ್ಯಾತ್ಮಿಕವಾದಂತಹ ಒಂದು ತೃಪ್ತಿ ಕೊಡೋದೇ ಆ ಭರವಸೆ. ಅದಕ್ಕೆ ನೋಡಿ, ಯಾವ ಒಬ್ಬ ಮಂತ್ರ ತಂತ್ರವಾದಗಳು ಅಂತ ಇರ್ಬೋದು, ಬ ಕೌನ್ಸೆಲಿಂಗರ್ ಹತ್ರ ಹೋಗ್ಬೋದು, ಎಲ್ಲರೂ ನಿಮ್ಗೇನು ಹೇಳ್ತಾರೆ, ಓ don't worry, ಇವತ್ತವರೆಗೂ ನೀ ಕಷ್ಟಪಟ್ಟಿದ್ದೀಯಾ, ಮುಂದೆ ಸರಿ ಹೋಗ್ಬಿಡುತ್ತೆ ಬಿಡು, ಇನ್ನು ಸ್ವಲ್ಪ ದಿವಸ ಅಷ್ಟೇ, ಮುಂದೆ ಎಲ್ಲ ಫೈನ್ ಆಗುತ್ತೆ, ಇಷ್ಟು ದಿವಸ ಪಟ್ಟಂತಹ ಕಷ್ಟ ಮುಂದೆ ನಿನಗೆ ಬರಲ್ಲ. ಅದಕ್ಕೆ ಹಾಸ್ಯಕ್ಕಾಗಿ ಯಾರೊಬ್ಬರು ಹೇಳ್ತಾಯಿದ್ರು, ಒಬ್ಬ ವ್ಯಕ್ತಿ ಈ ಅಂಗೈಯನ್ನು ತೋರಿಸಿ ಶಾಸ್ತ್ರವನ್ನು ಕೇಳ್ತಾ ಇದ್ದ. ಕೇಳ್ದ, ಏನಪ್ಪ ಮುಂದೆ ಹೇಗಿದೆ ಅಂತ. ಸ್ವಾಮಿ, ಇನ್ನು ಆರು ತಿಂಗಳು ನಿಮಗೆ ಭಯಂಕರ ಕಷ್ಟ, ನೀವು ಹೆಂಡತಿ ಮಕ್ಕಳ ಹತ್ರ ದೂರ ಆಗ್ತೀರಾ, ಮಕ್ಕಳು ಮರಿಗಳಿಂದ ದೂರ ಆಗ್ತೀರಾ, ದುಡ್ಡು ಆರ್ಥಿಕವಾಗಿ ತೊಂದರೆ ಪಡ್ತೀರಾ, ರೋಡ್ಗೆ ಭಿಕ್ಷುಕನಾಗ್ಬಿಡ್ತೀರಾ ಅಂತ. ಅಯ್ಯೋ ಅಷ್ಟೆಲ್ಲ ಕಷ್ಟ ಇದೆಯಾ, ಆಮೇಲೆ ಏನಪ್ಪ? ಏನು ಯೋಚನೆ ಮಾಡಬೇಡಿ, ಇಡೀ ನೂರು ರೂಪಾಯಿ ಇನ್ನೊಂದು ದಕ್ಷಿಣೆ, ಮಿಕ್ಕಿದ್ದನ್ನು ಹೇಳ್ತೀನಿ ಅಂತ ಇನ್ನೊಂದು ನೂರು ರೂಪಾಯಿ ಇಸ್ಕೊಂಡು ಹೇಳ್ತಾನೆ, ಆರು ತಿಂಗಳ ಕಾಲ ನೀವು ಪಡಬಾರದ ಯಾತನೆಯನ್ನು ಪಟ್ಟು ಅದಕ್ಕೆ ನೀವು ಜೀವ ಒಗ್ಗೋಗಿರುತ್ತೆ, ಹಾಗಾಗಿ ಮುಂದಿನ ದಿನಗಳೆಲ್ಲ ನಿಮಗೆ ಸುಖಮಯ ಆಗಿರುತ್ತೆ, ಯಾಕಂದರೆ ಅದಕ್ಕಿಂತ ಕಷ್ಟ ಇನ್ನೇನು ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರಪಂಚವೂ ಕೂಡ ಹಾಗೆ ಬಂಧುಗಳೇ, ಕಷ್ಟಗಳನ್ನು ಅನುಭವಿಸುವಾಗ ತಲೆ ನೆಲಗಾಗಿರುತ್ತೆ, ಕಾಲು ಮೇಲಾಗಿರುತ್ತೆ. ಕಷ್ಟ ಅನುಭವಿಸಿದ ನಂತರ ಏನೇ ಬಂದರೂ ಕೂಡ ಅಬ್ಬಾ ಸದ್ಯ ಇಷ್ಟಾರೂ ಚೆನ್ನಾಗಿದ್ದೀನಲ್ಲ ಅಂತ ಒಂದು ಸಮಾಧಾನದ ನಿಟ್ಟುಸಿರನ್ನು ನಾವು ಬಿಡ್ತೀವಿ. ಹಾಗಾಗಿ ಈ ಧ್ಯಾನಗಳನ್ನು ಮಾಡೋಕ್ಕೆ ಹೋದಾಗ ನಾವು ಸಂತೋಷವನ್ನು ಪಡ್ತೀವಿ. ಧ್ಯಾನಗಳು ಅಂತಂದರೆ ಏನು, ಯಾತಕ್ಕೋಸ್ಕರ ಮಾಡಬೇಕು? ಯಾವಾಗಲೂ ಕೂಡ ನಮ್ಮ ಜೀವನ ಹೇಗಿರುತ್ತೆ ಅಂತಂದರೆ, ಧ್ಯಾನಗಳನ್ನು ಮಾಡಬೇಕಾದಾಗ ಯಾರೋ ಗೊತ್ತಿರುವಂತಹ ವ್ಯಕ್ತಿಗಳನ್ನಾಗಲಿ, ಗುರುಗಳನ್ನಾಗಲಿ, ಒಂದು ಆಧ್ಯಾತ್ಮಿಕ ಲೀಡರ್ಗಳನ್ನಾಗಲಿ ಸಂಪರ್ಕಿಸ್ತೀವಿ. ಅವ್ರು ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಧ್ಯಾನ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಕಣ್ಣು ಮುಚ್ಕೊಂಡು ಕೂತ್ಕೋ, ಈ ಥರ ಕಲ್ಪನೆಯನ್ನು ಮಾಡ್ಕೋ, ಈ ಥರ ಈ ಥರ ಅಂತ ಬೇರೆ ಬೇರೆ ಮಾರ್ಗಗಳನ್ನು ಹೇಳ್ಕೊಡ್ತಾರೆ. ಆದರೆ ಕೆಲವೊಂದು ತುಂಟ ಹುಡುಗರುಗಳಿರ್ತಾರೆ, ಅವ್ರು ಕೇಳ್ತಾರೆ, ಹೌದು ಕಣ್ಣು ಬಿಟ್ಕೊಂಡು ಮಾಡೋಬಿಟ್ಟು ಕಣ್ಣು ಮುಚ್ಕೊಂಡು ಮಾಡು ಅಂತ ಹೇಳ್ತಿರ್ತೀರ, ಜೊತೆ ಕಲ್ಪನೆ ಬೇರೆ ಮಾಡ್ಕೊ ಅಂತ ಹೇಳ್ತೀಯ, ನಾವು ಚಿಕ್ಕ ವಯಸ್ಸಲ್ಲಿ ಗಾಳಿ ಗೋಪುರ ಕಟ್ಟಬಾರ್ದು ಅಂತ ಹೇಳ್ತೀರ, ಅದೇ ಗಾಳಿ ಗೋಪುರವನ್ನು ಕಟ್ಟಿ ನೀವು ಯಾವುದೋ ಕಲ್ಪನೆಗಳನ್ನು ಮಾಡಿಕೊಂಡು ಧ್ಯಾನ ಮಾಡು ಅಂತ ಹೇಳ್ತೀರಲ್ಲ, ಅದು ಸರಿನಾ?
ಇದೊಂದು ಜಿಜ್ಞಾಸೆ. ಹೌದು, ಕಲ್ಪನೆಗೆ ಅಷ್ಟು ಮಹತ್ವ ಇದೆಯಾ? ಅದಕ್ಕೆ ನಿಮಗೆ ಒಂದು ಉದಾಹರಣೆಯ ಮೂಲಕ ಹೇಳ್ಕೊಡ್ತೀನಿ. ನಿಮ್ಮ ಮನೆಯ ಮುಂದ್ಗಡೆ ಒಂದು ಮೂವತ್ತು ಅಡಿ ಉದ್ದದ ಒಂದು ಎಲೆಕ್ಟ್ರಿಕ್ ಪೋಲ್ ಬಿದ್ದಿರುತ್ತೆ, ಕಂಬ ನೆಲದ ಮೇಲೆ ಬೆ ಮಲಗಿರುತ್ತೆ. ನಾನು ನಿಮಗೆ ಒಂದು ಚಾಲೆಂಜ್ ಕಟ್ತೀನಿ. ಮೊದಲನೆಯ ಪಾಯಿಂಟ್ ಎ ಇಂದ ಬಿಯವರೆಗೆ ಕಾಲನ್ನು ಕೆಳಗಿಡದೇನೆ ಆ ಎಲೆಕ್ಟ್ರಿಕ್ ಕಂಬದ ಮೇಲೆ ನೀನು ನಡ್ಕೊಂಡು ಆ ತುದಿಯನ್ನು ತಲುಪಿದರೆ ನಿನಗೆ ಹತ್ತು ಸಾವಿರ ಕೊಡ್ತೀನಿ. ಏನು ಹೇಳಿ? ನೆಲದ ಮೇಲೆ ಮಲಗಿರುವಂತಹ ವಿದ್ಯುತ್ ಕಂಬ, ಅದರ ಒಂದು ತುದಿಯಿಂದ ಮತ್ತೊಂದು ತುದಿಗೆ ನಿಧಾನವಾಗಿ ನಡೆದುಕೊಂಡು ಹೋಗಬೇಕು, ಮಧ್ಯದಲ್ಲಿ ನಿಲ್ಲಬಾರದು, ಕಾಲನ್ನು ಕೆಳಗೆ ಇಡಬಾರದು. ಓ, ಅದೇನು ಕಷ್ಟ, ಒಪ್ಕೊಂಡ್ಬಿಡ್ತೀರಾ? ಆಯಿತು, ಸಾಧನೆಯನ್ನು ಕೂಡ ಮಾಡ್ತೀರಾ. ನಾನು ನಿಮಗೆ ಮಾತಿಗೆ ತಪ್ಪದೆ ಹತ್ತು ಸಾವಿರ ರೂಪಾಯಿನ ಕೂಡ ಕೊಡ್ತೀನಿ. ಆಯಿತು, ನೆಕ್ಸ್ಟ್ ಹೇಳ್ತೀನಿ. ಇದೇ ವಿದ್ಯುತ್ ಕಂಬವನ್ನು ಒಂದು ಐವತ್ತು ಅಡಿ ಎತ್ತರದಲ್ಲಿ ನಾನು ಇಡ್ತೀನಿ, ಎರಡು ಕಂಬಗಳ ಸಹಾಯದಿಂದ. ಅದರ ಮೇಲೆ ಇದೇ ತರಹ ಎ ಇಂದ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಮಧ್ಯದಲ್ಲಿ ಎಲ್ಲೂ ನಿಲ್ಲದೆ ಸರ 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 ನಡ್ಕೊಂಡು ಹೋಗಬೇಕು. ಕಲ್ಪನೆಯಲ್ಲಿ ನೀವು ಮೊದಲು ಒಪ್ಕೊಂಡ್ಬಿಡ್ತೀರಾ. ನಿಮ್ಮ ಮನಸ್ಸಿಗೆ ಏನು ಕಲ್ಪನೆ ಬರುತ್ತೆ? ಅಯ್ಯೋ, ನಾನೇನು ಸ್ಟಾರ್ಟ್ ಮಾಡಿಬಿಡ್ತೀನಿ, ನೆಲದ ಮೇಲಿದ್ದಾಗ ಕಾಲನ್ನು ಕೆಳಗಡೆ ಇಟ್ಕೊಂಡ್ಬಿಡ್ಬೋದಾಗಿತ್ತು, ಐವತ್ತು ಅಡಿ ಎತ್ತರದಲ್ಲಿ ಸ್ವಲ್ಪ ಜಾರಿದರೂ ಕೂಡ ಅಧೋಗತಿಗೆ ಬೀಳ್ತೀನಿ, ಕಾಲುಗಳು ಮುರಿಬೋದು, ರಕ್ತ ಸೋರ್ಬೋದು, ನನ್ನ ಹೆಂಡತಿಯ ಮಕ್ಕಳ ಗತಿ ಏನು? ಈ ಒಂದು ಕಲ್ಪನೆ ನಿಮ್ಮ ತಲೆಯಲ್ಲಿ ಬರುತ್ತೆ. ಸಹಜವಾಗಿ ನೂರಕ್ಕೆ ತೊಂಬತ್ತೊಂಬತ್ತು ಜನಕ್ಕೆ ಆ ಕಲ್ಪನೆಗಳು ಬಂದೇ ಬರುತ್ತೆ ಮನಸ್ಸಿದ್ದವರಿಗೆ. ಆವಾಗ ಏನು ಮಾಡ್ತೀರಾ? ಹತ್ತು ಲಕ್ಷ ಕೊಡ್ತೀನಿ ಅಂದರೂ ಕೂಡ ಅರ್ಧ ದಾರ ಟ್ರೈ ಮಾಡ್ತೀರಾ, ಆಮೇಲೆ ಹಿಂದಕ್ಕೆ ಹೋಗೋಕ್ಕೂ ಭಯ, ಮುಂದಕ್ಕೆ ಹೋಗೋಕ್ಕೂ ಭಯ, ಬಿದ್ದೋಗ್ತೀರಾ ಅಥವಾ ಕಿರ್ಚ್ಕೊಂಡ್ಬಿಡ್ತೀರಾ. ಇಲ್ಲಿ ಏನು ತೋರಿಸುತ್ತೆ? ಕಾಲ್ಪನಿಕ. ನೀವೇನು ಬಿದ್ದಿರೋದಿಲ್ಲ, ಇನ್ನು ಇನ್ನು ಸ್ಟಾರ್ಟೇ ಮಾಡಿರೋದಿಲ್ಲ. ಕಲ್ಪನೆಗೆ ಅಷ್ಟು ದೊಡ್ಡ ಶಕ್ತಿ ಇದೆ. ಕಲ್ಪನೆ ನಿಮ್ಮ ಜೀವನದ ಮುಂಜಾಗೃತಿಯನ್ನು ತೋರಿಸುತ್ತೆ. ಆ ಐವತ್ತಡಿ ಎತ್ತರದಲ್ಲಿ ಆ ಕಂಬವನ್ನು ದಾಟುವಾಗ ಕೆಳಗೆ ಬಿದ್ದು ಆ ಕಲ್ಪನೆ ಇದೆಯಲ್ಲ, ಕಾಲು ರಕ್ತ ಬಂದು ನಾನು ಸತ್ತು ಮನೆ ಕುಟುಂಬದವರು ಅಳ್ತಾ ಇರೋದು, ಆ ಕಲ್ಪನೆಯ ಚಿತ್ರ ನಿಮ್ಮ ಮನಸ್ಸಿಗೆ ಬಂದ ತಕ್ಷಣ ನೀವು ಹಿಂದೇಟು ಹಾಕ್ತೀರಾ, ಖಂಡಿತ ಮುಂದುವರಿಯೋದಿಲ್ಲ. ಹಾಗೇನೆ ಅದು ಸತ್ಯನಾ? ನಾವು ಎಷ್ಟೋ ಜನ ನೋಡ್ತಾ ಇರ್ತೀವಿ, ಈ ದೊಂಬರಾಟ ಆಡುವಂತಹ ಮಕ್ಕಳುಗಳು, ಚಿಕ್ಕ ಚಿಕ್ಕ ಮಕ್ಕಳು ತಂತಿಯ ಮೇಲೆ ಸೈಕಲ್ ವೀಲ್ಗಳನ್ನು ತಿರುಗಿಸ್ತಾ ತಿರುಗಿಸ್ತಾ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಆ ಭಯ ಇರೋದಿಲ್ಲ. ಯಾಕೆಂದರೆ they know how to kill that imagination. ಆ ಕಲ್ಪನೆಯನ್ನು ಕತ್ತರಿಸುವಂತಹ ವಿದ್ಯೆ ಅವರು ತರಬೇತಿ ಪಡೆದುಕೊಂಡಿರ್ತಾರೆ. ಹಾಗಾಗಿ ಜೀವನದಲ್ಲೂ ಅಷ್ಟೇ ಆ ಕಲ್ಪನೆಯನ್ನು ಸರಿದಾರಿಗೆ ತಗೊಂಡು ಹೋಗುವಂತಹ ವಿದ್ಯೆ ಕಲಿತಾಗ ನಾವು ಮುಂದುವರಿತೀವಿ ವಿನಃ ಇಲ್ಲದ್ರೆ ಯಾವುದೇ ಕಲ್ಪನೆಯೂ ಕೂಡ ನಮಗೆ ಆಘಾತಕಾರಿಯಾಗಿರುತ್ತೆ.
ನೋಡಿದ್ರ, ಕಲ್ಪನೆಯ ಶಕ್ತಿಯನ್ನು ಸದುಪಯೋಗ ಮಾಡಿಕೊಂಡಾಗ ಐವತ್ತಡಿ ಎತ್ತರದಲ್ಲಿರುವಂತಹ ವಿದ್ಯುತ್ ಕಂಬವನ್ನು ಕೂಡ ನಾವು ದಾಟಬಹುದು. ಏನು ಮಾಡಬೇಕು ಆ ಟೈಮಲ್ಲಿ? ಅದೇ ಒಂದು ವಿದ್ಯೆ. ಮನಸ್ಸಿನಲ್ಲಿ ಆ ನೆಗೆಟಿವಿಟಿಯನ್ನು ಕತ್ತರಿಸಿ ಆಗುವಂತಹ ಒಂದು ಕಲೆಯನ್ನು ತರಬೇತಿ ಕೊಡ್ತಾರೆ. ಜೊತೆಗೆ ಪ್ರತಿ ಕ್ಷಣವೂ ಕೂಡ ನಾನು ಗಾಳಿಯಲ್ಲಿ ತೇಲ್ತಾ ಇದ್ದೇನೆ, ಕೆಳಗಡೆ ನಾನು ಇಡ್ತಾನೇ ಇಲ್ಲ ಕಾಲು, ಆ ನೆಗೆಟಿವ್ ನೆನಪು ಬಂದರೂ ಕೂಡ ಅದನ್ನು ತಳ್ಳಾಕಿ ಬರೀ ಋಣಾತ್ಮಕ, ಇಲ್ಲ ನಾನು ಆ ಗೋಲ್ ರೀಚ್ ಆಗ್ತಾ ಇದ್ದೀನಿ, ನಾ ಈ ಗೋಲ್ ಬಿಟ್ಟ ತಕ್ಷಣ ತಲುಪೋದೇ ಆ ಇನ್ನು ಇನ್ನೊಂದು ತುದಿಗೆ ಅಂತ ಅಷ್ಟು ಡಿಸೈರ್, ಸ್ಟ್ರಾಂಗ್ ಡಿಸೈರ್, ತೀವ್ರವಾದಂತಹ ಆಕಾಂಕ್ಷೆ, ಬರ್ನಿಂಗ್ ಡಿಸೈರ್ ಅಂತ ಹೇಳ್ತೀವಿ, ಇಟ್ಕೊಂಡಾಗ ಆ ಮನುಷ್ಯ ಕೆಳಗೆ ಬೀಳೋದೇ ಇಲ್ಲ ಬಂಧುಗಳೇ. ಹಾಗೆ ನೀವು ಎಷ್ಟೋ ಎಕ್ಸಿಬಿಷನ್ಗಳಲ್ಲಿ, ಮೈಸೂರು ದಸರಾ ಎಕ್ಸಿಬಿಷನ್, ಅಲ್ಲೆಲ್ಲ ಮೃತ್ಯುಕೂಪ ಅಂತ ಇರುತ್ತೆ. ಒಂದು ರೌಂಡಿಗಿರುವಂತಹ ಒಂದು ಪಂಜರವನ್ನು ಹಾಕಿರ್ತಾರೆ. ಅದರಲ್ಲಿ ಒಬ್ಬ ಮೋಟರ್ ಬೈಕನ್ನು ಸ್ಟಾರ್ಟ್ ಮಾಡಿಬಿಟ್ಟು ಫೋರ್ಸಾಗಿ ಚಕ್ರಾಕಾರದಲ್ಲಿ ತಿರುಗ್ತಾ ಇರ್ತಾನೆ. ರೋಡಿನಲ್ಲಿ ಸ್ವಲ್ಪ ಆಯಾಮ ತಪ್ಪಿದರೆ ನಾವು ಕೆಳಗೆ ಬೀಳುವಂತಹ ವ್ಯಕ್ತಿಗಳು ಆ ಒಂದು ಫೋರ್ಸಲ್ಲಿ ಮನಸ್ಸು ಎಷ್ಟು ದೃಢ ಸಂಕಲ್ಪ ಇರಬೇಕು ಅವನಿಗೆ. ಅವನ ಮನಸ್ಸಿಗೆ ಕ್ಷಣ ಚಿತ್ತದಲ್ಲೂ ಕೂಡ ಅವನಿಗೆ ನಾ ಬಿದೋಗ್ಬಿಡ್ತೀನಿ, ಆಕ್ಸಿಡೆಂಟ್ ಆಗುತ್ತೆ, ಬರ್ಕೂಡುದು. ಅಷ್ಟು ಸ್ಟ್ರಾಂಗ್ will power ಇದ್ದಾಗ ಏನಾಗುತ್ತೆ, ಆ ಮೃತ್ಯುಕೂಪದಲ್ಲೂ ಕೂಡ ಅವನು ಜಯಶಾಲಿಯಾಗಿ ಮುಂದೆ ಬರ್ತಾನೆ. ಇವತ್ತು ಎಷ್ಟೋ ಜನ ನಾವು ಹುಡುಗರುಗಳನ್ನ ಬೈತೀವಿ, ರೋಡಲ್ಲಿ ಇಂಥ ವೀಲಿಂಗ್ ಮಾಡಬೇಡ ಅಂತ. ನಿಜ, ಅದು ಕಾನೂನಾತ್ಮಕವಾಗಿ ತಪ್ಪಿರ್ಬೋದು. ಆದರೆ ಇನ್ನೊಂದು ಆಯಾಮವನ್ನು ಚೆಕ್ ಮಾಡಿ ನೋಡಿ ನೀವು. ಹೇಗೆ ಆ ವೀಲಿಂಗ್ ನಾವು ನೀವು ಮಾಡೋಕ್ಕೋರು ಆಗೋದೇ ಇಲ್ಲ. ಆ ಹುಡುಗರಿಗೆ ಅಷ್ಟು ಮನೋದಾರ್ಢ್ಯತೆ ಇರುತ್ತೆ. ನಾವು ಒಂದೇ ಒಂದು ವೀಲ್ನಲ್ಲಿ ಅಷ್ಟು ದೂರ ಹೋಗಬಲ್ಲೆ ಅನ್ನೋಂತಹ ಒಂದು ಕಾರ್ಯಕ್ಷಮತೆ ಇರುತ್ತೆ. ಅಂತಹ ವ್ಯಕ್ತಿಗಳು ಮಾತ್ರ ಮಾಡಬಲ್ಲರು. ನಿಮ್ಮ ಹಳ್ಳಿಗಳಲ್ಲಿ ಅಡಕೆ ತೋಟಗಳನ್ನು ನೋಡ್ತಾ ಇರ್ತೀರ. ಅಡಕೆ ತೋಟ ಗಾಳಿಗೆ ಹಾರಾಡ್ತಾ ಇರ್ತವೆ, ಹೀಗೆ ತಲೆ ಉಯ್ಯಾ ಆಡ್ತಾ ಇರುತ್ತೆ. ಅದರ ಮೇಲೆ ಹತ್ತಿರ್ತಿರುವಾಗ ಸ್ವಲ್ಪ ಆಯಾಮ ತಪ್ಪಿದ್ರು ಕೂಡ ಕೆಳಗೆ ಬೀಳ್ತೀರ. ನೀವು ಕೆಳಗೆ ಬೀಳೋದಿರಲಿ, ಅದನ್ನು ಬಾಚಿ ತಬ್ಬಿ ಹಿಡ್ಕೊಂಡಿರ್ತೀರ. ಇವಾಗ ಸಪೋಸ್ ತೀರ್ಥಹಳ್ಳಿ ಅಂತ ಕಡೆಗಳೆಲ್ಲ ನೋಡಿ, ಅಡಕೆ ಮರಗಳನ್ನು ಹತ್ತಿ ಕಾಯಿಗಳನ್ನು ಕೀಳ್ತಾರಲ್ಲ, ಕಾಲುಗಳಿಗೆ ಹಗ್ಗವನ್ನು ಕಟ್ಟಿ ಸರ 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 ಮೇಲೆ ಹತ್ತಾರೆ. ಗಾಳಿಗೆ ಹೊಯ್ದಾಡ್ತಾ ಇರುತ್ತೆ ಆ ಆ ಅಡಕೆ ಮರಗಳು. ಯಾವ ಕ್ಷಣಕ್ಕೆ ಬೇಕಾದ್ರೂ ಇವನ ಭಾರಕ್ಕೆ ಬಿದ್ದು ಮುರಿದು ಹೋಗ್ಬೋದು. ಆದರೆ ಆ ಮನುಷ್ಯನ ಮನಸ್ಥಿತಿ ಹೇಗಿರುತ್ತೆ ಆ ಟೈಮಲ್ಲಿ? ಲೀಲಾಜಾಲವಾಗಿ ಯಾವುದೋ ಹಾಡುಗಳನ್ನು ಹೇಳ್ತಾ ಗುನುಗುಣಿಸ್ತಾ ಅವನ ಗಮನವೆಲ್ಲ ಕಾಯಿನ ಕಡೆಗೆ ಇರುತ್ತೆ. ಮೇಲೆ ಮೇಲೆ ಬಂದು ಕೈಗೆಟುಕುವ ಮಟ್ಟದಲ್ಲಿ ಆ ಅಡಕೆ ಕಾಯಿಗಳನ್ನು ಕಿತ್ತು ಕೆಳಗೆ ಹಾಕ್ತಾ ಇರ್ತಾನೆ. ಹಾಗೆ ತೆಂಗಿನ ಮರಗಳನ್ನು ಹತ್ತುವಾಗಲೂ ಅಷ್ಟೇ. ಇವೆಲ್ಲ ಧ್ಯಾನದ ಒಂದು ಸ್ಥಿತಿಗಳು. ತೆಂಗಿನ ಮರ ಹತ್ತೋದು ಏನು ಸುಲಭನ? ಮನೇಲಿ ಪ್ರಯತ್ನ ಪಟ್ಟು ನೋಡಿ, ಎರಡು ಮಟ್ಟ ಹತ್ಬೋದು, ಆಮೇಲೆ ಹತ್ತಕ್ಕಾಗೋದೇ ಇಲ್ಲ ನಮಗೆ ನಿಮಗೆ. ಕಾರಣ, ನಮ್ಮ ಮನಸ್ಸು ಅಷ್ಟು ವೀಕ್ ಆಗಿರುತ್ತೆ. ನಾವು ಮಾತ್ರ ಕೂತ್ಕೊಂಡು ಎ ಸಿ ರೂಮಲ್ಲಿ ಯಾವುದೋ ಧ್ಯಾನವನ್ನು ಮಾಡಿ, oh I am a spiritual man, ನಾವು ಡೈಲಿ ಮೆಡಿಟೇಷನ್ ಮಾಡ್ತಾ ಇರ್ತೀನಿ, ಅರ್ಧ ಗಂಟೆ ಇಪ್ಪತ್ತು ನಿಮಿಷ, ನಿಮ್ಮಲ್ಲಿ ಎಷ್ಟೊತ್ತು ಮಾಡ್ತೀರಾ? ಇನ್ನೂ ಕೆಲವರಿದ್ದಾರೆ ಮಾಡರ್ನ್ ವರ್ಲ್ಡ್ಗಳಲ್ಲಿ ಮನೆಯಲ್ಲಿ ಮೆಡಿಟೇಷನ್ ಸೆಂಟರ್ಗಳನ್ನು ಮಾಡಿರ್ತಾರೆ. ಬರುವಾಗ ಒಳ್ಳೆ ಬಿಸಿ ಕಾಫಿ ಟೀ ಕೊಡ್ತಾರೆ.
ಮೆಡಿಟೇಷನ್ ಎಲ್ಲ ಆದಮೇಲೆ ಹೋಗುವಾಗ ಡಿಸ್ಕಷನ್ ಮಾಡಿ ಇಷ್ಟು ಇಂತಿಂಥ ಖರ್ಚಿಗೆ ಅಂತ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಜೊತೆ ಹೋಗುವಾಗ ಒಳ್ಳೆ ಚೌಚೌಬಾತು ಅದು ಇದು ತಿಂಡಿ ತಿಂದು ಹೋಗ್ತಾರೆ. ನಗರಗಳಲ್ಲಿ ಸಾಕಷ್ಟು ಮೆಡಿಟೇಷನ್ ಸೆಂಟರ್ಗಳಲ್ಲಿ ಈ ಪದ್ಧತಿ ಈಗಲೂ ಕೂಡ ಇದೆ. ಆದರೆ ನಿಜವಾದ ಧ್ಯಾನವನ್ನು ನಾವು ಪರೀಕ್ಷೆ ಮಾಡ್ಕೋಬೇಕಾಗಿರೋದು ಈ ರೀತಿ ಮರ ಹತ್ತುವಾಗ ಅಥವಾ ಮಾಡಿ ಹತ್ತುವಾಗ ಅಥವಾ ನಮ್ಮ ಮನೆಯಲ್ಲೇ ಅಂತಸ್ತಿನ ಮನೆಗಳಿರುವ ಮೇಲಂತಸ್ತಲ್ಲಿಟ್ಟುವಂಥ ವಸ್ತುಗಳನ್ನು ತೆಗಿಬೇಕಾದ್ರೆ ಮನೆಯಲ್ಲಿರುವಂತಹ ಏಣಿಗಳನ್ನು ಹತ್ತುವಾಗ ನಾವು ಚಿಕ್ಕ ಹುಡುಗರನ್ನ ಯಾರನ್ನಾರು ಕರಿತೀವಿ, ಏ ನನ್ನ ಕೈಲಾಗಲ್ಲ ನೀ ಬಾರೋ. ಕಾರಣ ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ನಲವತ್ತಾದ ತಕ್ಷಣವೇ ಓ ನಮ್ಮ ತಲೆ ಸುತ್ತಲೂ ಬಂದ್ಬಿಡುತ್ತೆ, ಕೆಳಗೆ ಬಿದ್ದು ಹೋಗ್ಬಿಡ್ತೀವಿ. ನಮ್ಮ ದೇಹದ ಭಾರ ನಮ್ಮ ದೇಹದ ಭಾರ ನಮಗೆ ಗೊತ್ತಾಗದ ಹಾಗೆ ಇರಬೇಕು. ಎಷ್ಟೇ ದಪ್ಪ ಇರಲಿ ಸಣ್ಣ ಇರಲಿ. ಹಳ್ಳಿಗಳಲ್ಲಿ ಎಷ್ಟೋ ಜನ ದಪ್ಪ ಇರುವವರು ಕೂಡ ತೆಂಗಿನ ಮರವನ್ನು ಸರಸರ ಹತ್ತಿ ಎಳಿತಾರೆ, ಅಡಿಕೆಯ ಮರವನ್ನು ಸಲೀಸಾಗಿ ಹತ್ತಾರೆ. ಆಮೇಲೆ ಬಾವಿ, ಬಾವಿಯನ್ನು ತೋಡುವಾಗ ನೀವು ತಲೆಯ ಬಗ್ಗೆ ನೋಡಿದ್ರೆ ಸಾಕು ನಮಗೆ ತಲೆ ಸುತ್ತಲೂ ಬರುತ್ತೆ. ಆದರೆ ಕೆಲವು ವ್ಯಕ್ತಿಗಳು ಹಗ್ಗವನ್ನು ಸೊಂಟಿಗೆ ಇಳಿದುಕೊಂಡು ಸರ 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 ಇಳಿದು ಆ ಕತ್ತಲೆಯ ಗುಹೆಯ ಒಳಗಡೆ ನುಗ್ಗಿ ಅಲ್ಲಿರುವಂತಹ ಜನಗಳನ್ನು ರಕ್ಷಣೆ ಮಾಡ್ತಾರೆ, ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾರೆ. ನೀರು ಅಶುದ್ಧವಾಗಿದ್ದಾಗ ನೀರುಗಳನ್ನು ಶೋಧಿಸಿ ತೆಗಿತಾರೆ. ಇವೆಲ್ಲ ಆಶ್ಚರ್ಯ ಅಲ್ವಾ? ಬರೀ ಮೆಡಿಟೇಷನ್ ಅಂದರೆ ನಾವು ಏನು ಅಂದ್ಕೊಂಡ್ಬಿಟ್ಟಿದ್ದೀವಿ, ಒಂದು ಕ್ಲೋಸ್ಡ್ ಅಟ್ಮಾಸ್ಫಿಯರಲ್ಲಿ ಎ ಸಿ ರೂಮಲ್ಲಿ ಯಾವುದೇ ತೊಂದರೆಗಳಿಲ್ಲದ ಹಾಗೆ ಒಂದು ಅಲಾರಾಮ್ ಇಟ್ಕೊಂಡ್ಬಿಟ್ಟು ಇಷ್ಟು ಇಂತಿಷ್ಟು ಸಮಯದಲ್ಲಿ ಇಷ್ಟು ನಿಮಿಷಗಳ ಕಾಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಮಾಡುವುದೇ ಧ್ಯಾನ. ಖಂಡಿತ ಇಲ್ಲ ಬಂಧುಗಳೇ, ನಿಜವಾದ ಧ್ಯಾನವೇ ಬೇರೆ. ಧ್ಯಾನದ ಉದ್ದೇಶವೇ ನಮ್ಮ ಈ ಧೀಶಕ್ತಿಯನ್ನು ಉನ್ನತೀಕರಣಗೊಳಿಸೋದು, ಯಾವುದೇ ಅಸಮತೋಲನವನ್ನು ಸರಿಪಡಿಸಿ ಸಮಸ್ಥಿತಿಯಿಂದ ಇರೋದು. ಅಂತಹ ವ್ಯಕ್ತಿ ಮಾತ್ರ ಒಬ್ಬ ಮೆಡಿಟೇಟರ್, ಒಬ್ಬ ಧ್ಯಾನಾಸಕ್ತ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಹಾಗಾದರೆ ಒಂದು ಉದಾಹರಣೆ ಕೊಡಿ ನೋಡಿ. ಇವಾಗ ನಿಮಗೆ ಒಂದು ನಾಲ್ಕು ಧ್ಯಾನಗಳನ್ನು ಪರಿಚಯ ಮಾಡಿಕೊಡ್ತೀನಿ. ಒಂದು ಮೊದಲಿಗೆ ಹಂಸ ಧ್ಯಾನ. ಆ್ಯಕ್ಚುಲಿ ಈ ಮೆಡಿಟೇಷನ್ಗಳನ್ನು ಎಲ್ಲವನ್ನೂ ಎಲ್ಲರೂ ಎಲ್ಲ ಕಾಲದಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗೇನು ಮಾಡ್ತಾರೆ, ನಾನು ನಿಂಗೆ ಎಷ್ಟು ಮೆಡಿಟೇಷನ್ ಬರುತ್ತೆ, ಹತ್ತು ಬರುತ್ತಾ, ನನಗೆ ಇಪ್ಪತ್ತು ಬರುತ್ತಾ, ಈ ಥರ ಕಾಂಪಿಟೇಷನ್ಗಳಲ್ಲಿ ಮಾಡ್ತಾಯಿದ್ದಾರೆ. ನೋಡಿ, ನಿಮಗೆ ಎಲ್ಲರಿಗೂ ಕೂಡ, ನಮ್ಮೆಲ್ಲರಿಗೂ ಕೂಡ ಪಂಚೇಂದ್ರಿಯಗಳಿರುತ್ತೆ. ನಮ್ಮ ಪಂಚೇಂದ್ರಿಯಗಳನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಅದರ ನಿರ್ಧಾರದ ಮೇಲೆ ನಮಗೆ ಯಾವುದೇ ಪರಿಣಾಮಕಾರಿ ತೊಂದರೆ ಆಗೋದಿಲ್ಲ ಅಂತ ಅಂದ್ಕೊಂಡು ನಾವು ಪರ್ಟಿಕ್ಯುಲರ್ ಧ್ಯಾನವನ್ನು ಪರೀಕ್ಷೆ ಮಾಡಬೇಕು. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಧ್ಯಾನಗಳು ಬಿಡಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ಸಿಗುತ್ತೆ, ಆದರೆ ಈ ವಿಷಯಗಳು ನಿಮಗೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಆ ವಿಷಯಗಳಿಗೆ ಒತ್ತು ಕೊಡ್ತಾ ಇದ್ದೀನಿ. ಧ್ಯಾನ ಬೇಕು, ಆದರೆ ಧ್ಯಾನದಲ್ಲಿ ಕಲ್ಪನೆಗೆ ಪ್ರಾಮುಖ್ಯತೆ, ಅದರ ಬಗ್ಗೆ ನಾನು ಮಾತಾಡ್ತಾ ಇರೋದು ಇವತ್ತು.
ಕಲ್ಪನೆ ಮಾಡುವಾಗ ಸಪೋಸ್ ಯಾರೋ ಒಂದು ಮೆಡಿಟೇಷನ್ ಕೂತಿರುವಾಗ ಅವ್ರಿಗೆ ಹೇಳ್ತೀನಿ, ಆ ಕಣ್ಮುಚ್ಕೊಂಡು ಕೂತ್ಕೋಪ್ಪ, ಒಂದು ಹರಿತಿರುವಂತಹ ನದಿಯನ್ನು ಕಲ್ಪನೆ ಮಾಡ್ಕೋ, ಆ ನದಿಯಲ್ಲಿ ನೀ ಕಾಲುಗಳನ್ನು ಇಳಿಯ ಬಿಟ್ಕೊಂಡಿರ್ತೀಯ, ಕಾಲಿನಲ್ಲಿ ನಿಧಾನಕ್ಕೆ ಮೀನುಗಳು ಬಂದು ನಿನ್ನ ಕಾಲಿಗೆ ಮುತ್ತು ಮುತ್ತಿಕ್ಕಿ ಹೋಗ್ತಾ ಇರುತ್ತೆ, ನಿನ್ನ ಕಾಲಿನಲ್ಲಿರುವಂತಹ ಕೊಳೆಗಳನ್ನು ತಿನ್ಕೊಂಡು ಮುಂದೆ ಹೋಗ್ತಾ ಇರುತ್ತೆ, ಆನಂದವಾಗಿ ಅನುಭವಿಸ್ತಾ ಇರ್ತೀಯ, ತಣ್ಣಗಿರುತ್ತೆ ನಿನ್ನ ಕಾಲು. ಈ ಥರ ಜ್ಞಾನ ಮಾಡುವಂಥ ಒಂದು ಯಾವುದೋ ಒಂದು ಧ್ಯಾನವನ್ನು ಹೇಳ್ಕೊಡ್ತಾ ಇರ್ತೀನಿ. ಆದರೆ ಅವನ ಪಂಚೇಂದ್ರಿಯಗಳ ಅನುಭವಗಳ ಪ್ರಕಾರ ಸ್ಪರ್ಶ ಜ್ಞಾನದಲ್ಲಿ ಅವನಿಗೆ ತೊಂದರೆ ಇದ್ದಾಗ ಅಥವಾ ಅತೀವ ಸಂವೇದನೆ ಇದ್ದಾಗ ನಾನು ಬರೀ ಒಂದು ಕಲ್ಪನೆ ಮಾಡ್ಕೋತಾನೆ, ಮೀನು ಬಂದು ಕಾಲನ್ನು ಟಚ್ ಮಾಡೋಯ್ತು ಅಂತ. ಮೀನು ಟಚ್ ಮಾಡಿದ ತಕ್ಷಣ ಅವನ ಮನಸ್ಸಿಗೆ ಏನಿಸುತ್ತೆ ಗೊತ್ತಾ? ಹಾವೇ ಬಂದು ಟಚ್ ಮಾಡ್ತಾ ಇದೆಯೋ ಏನೋ, ಭಯ ಬಿದ್ದು ಎದ್ಬಿಡ್ತಾನೆ ಅಂತ ಅವನು ಧ್ಯಾನ ಮಾಡೋಕ್ಕಾಗತ್ತಾ? ಇಲ್ಲ. ಇನ್ನೊಂದು ಕಡೆ ಬರುತ್ತೆ ಆಕಾಶ ಧ್ಯಾನ ಅಂತ. ಕಣ್ಮುಚ್ಕೊಂಡು ಕೂತ್ಕೊಂಡಿರಿ, ಆಕಾಶದಲ್ಲಿ ಒಂದು ನಕ್ಷತ್ರ ಇರುತ್ತೆ, ಮಿಣುಕ್ತಾ ಇರುತ್ತೆ, ಅಥವಾ ಚಂದ್ರ ಇರುತ್ತೆ. ಒಳಗಣ್ಣಿನಿಂದ ಆಕಾಶದಲ್ಲಿ ಚಂದ್ರ ಮತ್ತು ನಕ್ಷತ್ರವನ್ನು ಗಮನಿಸ್ತಾ ಇರ್ತೀರಾ ಅಂತ ಹೇಳ್ತೀರಾ ಅಂತ. ಆ ಮನುಷ್ಯನಿಗೆ ಪಂಚೇಂದ್ರಿಯಗಳಲ್ಲಿ ದೂರದ ವಸ್ತುಗಳನ್ನು ನೋಡದೆ ತಲೆ ಸುತ್ತಲೂ ಬರುತ್ತೆ. ಇನ್ನು ಕಣ್ಣು ಮುಚ್ಕೊಂಡ್ಬಿಟ್ಟು ನಕ್ಷತ್ರ ಚಂದ್ರಗಳನ್ನು ನೋಡು ಅಂತಂದರೆ ಧ್ಯಾನ ಮಾಡೋಕ್ಕೆ ಸಾಧ್ಯನಾ? ಅದು ಆಗೋದಿಲ್ಲ. ಇನ್ನು ಕೆಲವರಿಗೆ ಮೇಲಿಂದ ಕೆಳಭಾಗದಲ್ಲಿ ನೋಡಿದ್ರೆ ಫೋಬಿಯಾಸ್ ಅಂತ ಹೇಳ್ತೀವಿ, ಅಂಥವ್ರಿಗೆ ಅದಕ್ಕೆ ಸಂಬಂಧಪಟ್ಟಂತಹ ಧ್ಯಾನಗಳಾಗೋದಿಲ್ಲ. ಇನ್ನು ಕೆಲವರಿಗೆ ಎದೆಯ ತೊಂದರೆ ಇರುತ್ತೆ, ಉಸಿರಾಟದ ತೊಂದರೆ ಇರುತ್ತೆ, ಅಂಥವ್ರಿಗೆ ಯಾವುದೋ ಒಂದು ಓಡುವ ಪರಿಕಲ್ಪನೆಯ ಧ್ಯಾನವನ್ನು ಹೇಳ್ಕೊಟ್ಟಾಗ ಖಂಡಿತ ಅವರು ಅದರಲ್ಲಿ ಮುಂದುವರಿಯೋದಿಲ್ಲ. ಇನ್ನು ಕೆಲವರಿಗೆ ಅವರ ದೇಹದ ಭಾರವೇ ಜಾಸ್ತಿ ಆಗಿರುತ್ತೆ, ಅವರ ದೇಹದ ಸುತ್ತಳತೆಯೇ ಜಾಸ್ತಿ ಆಗಿರುತ್ತೆ, ಅಂಥವರಿಗೆ ಸುಮಾರು ಮುಕ್ಕಾಲು ಗಂಟೆ ಧ್ಯಾನದಲ್ಲಿ ಕೂತಿರು ಅಂತಂದರೆ ಹೇಗೆ ಸಾಧ್ಯ? ಅವರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ ತಕ್ಷಣವೇ ಎರಡು ಕೈಗಳನ್ನು ನೆಲಕ್ಕೆ ಸಪೋರ್ಟ್ ತೊಗೊಳ್ಬೇಕು, ಯಾಕಂದರೆ ಬೆನ್ನು ನೋವಾಗ್ತಾ ಇರುತ್ತೆ. ಆ ನೋವಾಗ್ತಿರುವಾಗ ಅವ್ರಿಗೆ ಮುಕ್ಕಾಲು ಗಂಟೆ ಧ್ಯಾನವನ್ನು ಹೇಳ್ಕೊಡ್ಬಾರ್ದು. ಇನ್ನು ಕೆಲವರಿಗೆ ಕೆಳಗಡೆ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಮಂಡಿ ನೋವು ಬರ್ತಾ ಇರುತ್ತೆ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುತ್ತೆ, ಬ್ಯಾಕ್ ಏಕ್ ಆಗ್ತಾ ಇರುತ್ತೆ, ಅಂಥವ್ರಿಗೆ ಗಂಟೆಗಟ್ಟಲೆ ಕೂತ್ಕೊಂಡು ಪ್ರಾಣಾಯಾಮವನ್ನು ಹೇಳ್ಕೊಡ್ಬಾರ್ದು. ಅಂಥವ್ರಿಗೆ ಸೂಕ್ತ ರೀತಿಯಲ್ಲಿ ಸೂಕ್ತಿಯ ಚೇರ್ಗಳು ಈ ಥರ ಮಾಡಿ ಹೇಳ್ಕೊಡ್ಬೇಕು. ನೋಡಿ ಎಷ್ಟು ಆಶ್ಚರ್ಯ ಆಗುತ್ತಲ್ವ, ಒಬ್ಬ ಗುರು ಕಲಿತಿದ್ದಾನೆ ಅಂದ್ಬಿಟ್ಟು ಅವನಿಗೆ ಬರುವಂತಹ ಎಲ್ಲ ವಿದ್ಯೆಗಳನ್ನು ಶಿಷ್ಯರಿಗೆ ಹೇಳ್ಕೊಡ್ತಾ ಹೋಯಿತು ಅಂತಂದರೆ ಅವನು ನಿಜವಾದ ಗುರುವೇ ಅಲ್ಲ. ಕಾರಣ, ತನ್ನ ಶಿಷ್ಯನ ಇತಿಮಿತಿಗಳನ್ನು ಅರ್ಥ ಮಾಡಿಕೊಂಡು ಅವನ ಸಂಯಮಗಳನ್ನು ತಿಳ್ಕೊಂಡು, ಅವನಿಗೆ ಹೈಪರ್ ಟೆನ್ಷನ್ ಆಗಿರುತ್ತೆ, ಹೈಪರ್ ಆ್ಯಕ್ಟಿವಿಟಿ ಇರುತ್ತೆ, ಅಂಥ ವ್ಯಕ್ತಿಗೆ ಗಂಟೆಗಟ್ಟಲೆ ಕೂತ್ಕೊಂತಂದರೆ ಅವನ ಕೈ ಹೀಗೀಗಂತಾನೆ ಇರ್ತಾನೆ. ಸೊ ಅವನು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟು ಸತಿ ಗಂಡು ಹೆಣ್ಣುಗಳಿರುವಾಗಲೂ ಅಷ್ಟೇ, ಒಬ್ಬ ಒಂದು ಹೆಣ್ಣು ಮಗುಗೆ ಮಾಡ್ತಿರುವಾಗ ಆಕೆಗೆ ತನ್ನ ದೇಹದ ಯೌವನದ ಬಗ್ಗೆ ಅವಳ ಗಮನ ಇರುತ್ತೆ. ಅಂಥವ್ರಿಗೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಅದೇ ಭಯ, ಅವನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ಯಾರೇನು ಮಾಡ್ಬಿಡ್ತಾರೋ ಏನೋ. ಒಬ್ಬ ಗಂಡು ಹುಡುಗನಿಗೆ ಕೂತ್ಕೊಂಡಾಗ ಅವನಿಗೊಂಥರ ಇಗೋಯಿಸಮ್ ಇರುತ್ತೆ, ಓ ನಾನು ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇಷ್ಟೊತ್ತು ಕೂತ್ಕೊಂಡು ಕೂತ್ಕೋಬೇಕಾ, ಇವೆಲ್ಲ ಇರುತ್ತೆ ಬಂಧುಗಳೇ. ಹೀಗೆ ಪಂಚೇಂದ್ರಿಯಗಳೇ ಆ ಪರೀಕ್ಷಣೆಯನ್ನು ಮಾಡಿ ಅದರ ಇತಿಮಿತಿಗಳನ್ನು ಮಾತಿನ ಮುಖಾಂತರ ನಾವು ಅರ್ಥಕೊಂಡು ಒಬ್ಬ ಗುರುವಾದವನು ಅವನಿಗೆ ಸೂಕ್ತವಾದಂತಹ ಧ್ಯಾನದ ಒಂದು ಪ್ರಕ್ರಿಯೆಯನ್ನು ಹೇಳಿಕೊಟ್ಟಾಗ ಖಂಡಿತ ಅದು ನೂರಕ್ಕೆ ನೂರರಷ್ಟು ಫಲವನ್ನು ಕೊಡುತ್ತೆ.
ಇವತ್ತಿನ ಕಾಲದಲ್ಲಿ ಧ್ಯಾನಗಳು ಯಾತಕ್ಕೋಸ್ಕರ ವರ್ಕ್ ಆಗ್ತಾ ಇಲ್ಲ ಕೆಲವರಿಗೆ ಅಂತಂದರೆ, ಆ ಕಲ್ಪನೆಯಲ್ಲೇ ಅವರು ಮೋಸ ಹೋಗ್ತಾ ಇದ್ದಾರೆ. ಗುರು ಕಲ್ತಿರ್ತಾನೆ, ಶಿಷ್ಯಂದ್ರಿಗೆ ಹೇಳ್ಕೊಡ್ತಾನೆ, ಆದರೆ ಅವನು ಯೋಚನೆ ಮಾಡೋದಿಲ್ಲ, ಇದು ಅವ್ರಿಗೆ ವರ್ಕ್ ಆಗ್ತಾ ಇದೆಯೋ ಇಲ್ವೋ, ಅಥವಾ ಅವ್ರು ಮಾಡ್ತಿರುವಾಗ ಅದನ್ನು ಅನುಭವಿಸ್ತಾ ಇದ್ದಾರೋ ಇಲ್ವೋ, ಅದರ ವಿರುದ್ಧವಾಗಿ ಅನುಭವಿಸ್ತಾ ಇದ್ದಾರೋ ಏನೋ. ಈ ಥರ ಮಾಡಿದಾಗ ಯಾವ ಧ್ಯಾನವೂ ಕೂಡ ಯಾರಿಗೂ ಕೈಗೂಡೋದಿಲ್ಲ. ಹಾಗಾಗಿ ಯಾವುದೇ ಧ್ಯಾನ ಮಾಡೋಕ್ಕಿಂತ ಮುಂಚೆ ಮುಖಾಂತರ ಆ ಗುರುಗಳು ಆನ್ಲೈನಲ್ಲಿ ಇವೆಲ್ಲ ಏನು ವರ್ಕೌಟ್ ಆಗೋಲ್ಲ. ಆನ್ಲೈನಲ್ಲಿ ನಾವು ಜಾಸ್ತಿ ಜನಗಳನ್ನು ಸೇರಿಸ್ಬೋದು, ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ಬೋದು, ಹಾಗೆ ಮನೆಯ ವಾತಾವರಣದಲ್ಲೇ ನೀವು ಕಲಿಯಬಹುದು. ಆದರೆ ನಿಜವಾದ ಧ್ಯಾನ ಅಂತಂದರೆ ಒನ್ ಟು ಒನ್. ಬೇಕಾದ್ರೆ ಕರೆಕ್ಷನನ್ನು ಬೇಕಾದ್ರೆ ಆನ್ಲೈನಲ್ಲಿ ಮಾಡ್ಕೊಳ್ಳಿ. ಒನ್ ಟು ಒನ್ ಕಲಿತಾಗ ಮಾತ್ರ ಅದರ ಗುಣ ವಿಶೇಷಣಗಳು ನಿಮಗೂ ಗೊತ್ತಾಗುತ್ತೆ, ಆ ಗುರುವು ಕೂಡ ಹೇಳಬಲ್ಲ, ಹೌದಲ್ವಾ? ನಂತರ ಕಲ್ಪನೆಗಳನ್ನು ಮಾಡ್ಕೋಬೇಕು. ಕಲ್ಪನೆ ಈಗ ಅದಕ್ಕೆ ಯಾರು ಹೇಳ್ಕೊಡ್ತಾರೆ? ಇದೆ, ಬನ್ನಿ, ಬೆಂಗಳೂರಿನಲ್ಲಿ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ ಅಂತ ಇದೆ, ನಮ್ಮದೇ ಬಸವೇಶ್ವರ ನಗರದಲ್ಲಿ. ಅದು ಫೋನ್ ನಂಬರ್ ಕೂಡ ಕೊಡ್ತೀನಿ ನಿಮಗೆ, nine six eight double six nine three one three eight, nine six eight double six nine three one three eight. ಇದಕ್ಕೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ, ಹಾಗೆ ಬರಬೇಡಿ. ಬೇರೆ ಊರಿನವರಾದರೂ ಕೂಡ ಅಷ್ಟೇ ಫೋನ್ ಮಾಡಿ, ಅಪಾಯಿಂಟ್ಮೆಂಟ್ಗಳಿಗೆ ಮಾತ್ರ ಫೋನ್ ಮಾಡಿ. ವಿಷಯಗಳನ್ನು ಫೋನನ್ನು ಹೇಳೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅದಕ್ಕೆ ಕೊನೆ ಮೊದಲೇ ಇಲ್ಲ ನಿಮ್ಮ ತೊಂದರೆಗಳಿಗೆ. ಇದಕ್ಕೆ ಒಂದು ಒಂದು ಮಾತಾಡುವಾಗ ನಿಮ್ಮ ತೊಂದರೆಗಳು ಏನಿದೆ, ಯಾವ ಆಯಾಮದಲ್ಲಿ ನಿಮಗೆ ನಾನು ಸಹಾಯ ಮಾಡ್ಬೋದು, ಎಲ್ಲ ರೀತಿಯ ಸಹಾಯಗಳನ್ನ ಕೂಡ ನೀವು ಇಲ್ಲಿಗೆ ಸರ್ವಿಸ್ ತೊಗೋಬೋದು ಬಂಧುಗಳೇ. ಹಾಗಾಗಿ ಧ್ಯಾನಗಳಲ್ಲಿ ವಿವಿಧ ಆಯಾಮಗಳಿದೆ. ಮುಖ್ಯವಾಗಿ ನಿಮಗೆ ಒಂದು ಸಾಮಾನ್ಯವಾಗಿ ಬಿ ಪಿ ಶುಗರ್ಗೆ ಒದ್ದಾಡ್ತಾ ಇರ್ತೀರ, ಅದಕ್ಕೆ ಬೇರೆ ಆಯಾಮಗಳು ತೊಂದರೆ ಇದ್ದರೂ ಕೂಡ ಸುಲಭವಾಗಿ ಮಾಡುವಂತಹ ಒಂದು ಸಣ್ಣ ಒಂದು ಧ್ಯಾನವನ್ನು ಹೇಳ್ಕೊಡ್ತೀನಿ. ಮನೆಯಲ್ಲಿ ಒಂದು ಜಾಗದಲ್ಲಿ ನಿಮ್ಮ ರೂಮಲ್ಲಿ ಅಥವಾ ಹಾಲಿನಲ್ಲಿ ನಿಂತ್ಕೊಳ್ಳಿ. ಸಾಮಾನ್ಯವಾಗಿ ಇದು ಬೆಳಗ್ಗೆ ಮಾಡೋದು ಉತ್ತಮ, ಅಥವಾ ಲೇಟ್ ನೈಟ್ ಊಟ ಆದ ಮೇಲೆ ನಿದ್ರೆಗೆ ಮುಂಚೆ ಮಾಡೋದು ಕೂಡ ಉತ್ತಮ. ಎರಡು ಸಮಯದಲ್ಲೂ ಕೂಡ ಒಂದು ಸಲ ಮಾಡ್ಬೋದು. ಇದಕ್ಕೆ ಹಂಸ ಧ್ಯಾನ ಅಂತ ಹೇಳ್ತೀವಿ. ನಿಂತುಕೊಂಡು ಎರಡು ಕೈಗಳನ್ನು ಕೆಳಗಡೆ ಇಳಿಬಿಟ್ಟಿರ್ತೀರ, ಕಣ್ಣನ್ನು ಮುಚ್ಕೊಂಡಿರ್ತೀರ. ಮೂರು ಸತಿ ಉಸಿರನ್ನು ತಗೊಂಡು ಮೂಗಿಂದ ಬಾಯಿಂದ ಉಸಿರನ್ನು ಬಿಡಿ. ನಂತರ ನಿಮ್ಮ ಎರಡೂ ಕೈಗಳ ಕೆಳಭಾಗದಲ್ಲಿ ಹಸಿರು ಬಣ್ಣದ ಜ್ವಾಲೆ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಹಸಿರು ಬಣ್ಣದ ಜ್ವಾಲೆ ಇರೋದಿಲ್ಲ, ಇದು ಕಲ್ಪನೆ. ಅದಕ್ಕೆ ಹೇಳಿದ್ದು ಕಾಲ್ಪನಿಕವಾಗಿ ಕಲ್ಪನೆ ಮಾಡಿಕೊಂಡ್ರೂ ಕೂಡ ನಿಮಗೆ ತೊಂದರೆ ಆಗಬಾರ್ದು, ಒಳ್ಳೆಯದಾಗಬೇಕು. ಹಾಗಾಗಿ ಎರಡು ಪಾರ್ಟ್ಗಳಲ್ಲಿ ನಿಮ್ಮ ಎರಡೂ ಅಂಗೈಗಳ ಕೆಳಭಾಗದಲ್ಲಿ ನೀವು ನಿಂತ್ಕೊಂಡಿರ್ತೀರ, ಎರಡೂ ಕೈಗಳ ಕೆಳಭಾಗದಲ್ಲಿ ಹಸಿರು ಬಣ್ಣದ ಜ್ವಾಲೆ ಉರಿತಾ ಇರುತ್ತೆ.
ಕಲ್ಪನೆಯಲ್ಲಿ ಉಸಿರಾಡ್ತಾ ಇದ್ದೀರಾ, ಉಸಿರು ತಗೋತೀರಾ ಮೂಗಿಂದ, ಉಸಿರು ಬಿಡ್ತೀರಾ, ಉಸಿರು ತಗೋತೀರಾ, ಉಸಿರು ಬಿಡ್ತೀರಾ. ಹಂಸ ಧ್ಯಾನ ಅಂತಂದರೆ ಹಮ್ ಮತ್ತು ಸೋ ಅಂತ ಹೇಳ್ತೀವಿ. ಹಮ್ ಅಂದರೆ ಉಸಿರು ತಗೊಳ್ಳೋದು, ಸೋ ಅಂದರೆ ಉಸಿರು ಬಿಡೋದು. ಉಸಿರು ಬಿಟ್ಟಾಗ ಏನಾಗುತ್ತೆ, ನಿಮ್ಮ ಉಸಿರನ್ನು ಮೂಗಿಂದ ಉಸಿರು ಬಿಡೋದು ಮೊದಲು ಮೂರು ಸತಿ ಮಾಡಿ, ಆನಂತರ ಬಾಯಿಂದ ಅಥವಾ ಮೂಗಿನಿಂದ ಉಸಿರು ತಗೊಂಡು ಅಂಗೈಗಳಿಂದ ಉಸಿರನ್ನು ಬಿಡ್ತಾ ಇದ್ದೀನಿ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಆವಾಗ ನಿಮ್ಮ ದೇಹದಲ್ಲಿರುವಂತಹ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಇರಲಿ, ಅವೆಲ್ಲವೂ ಕೂಡ ಉಸಿರು ಬಿಟ್ಟಾಗ ನಿಮ್ಮ ಎರಡು ಅಂಗೈಗಳ ಮುಖಾಂತರ ಆ ಹಸಿರು ಜ್ವಾಲೆಗೆ ಹೋಗಿ ಬೀಳ್ತಾ ಇದೆ. ಮಾಡ್ತಾ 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 ಇಪ್ಪತ್ತು ನಿಮಿಷಗಳ ಕಾಲ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಮೂಗಿಂದ ಉಸಿರು ತಗೋತೀರಾ, ಅದು ಅಂಗೈ ಮುಖಾಂತರ ಹಸಿರು ಜ್ವಾಲೆಗೆ ಹೋಗ್ತಾ ಇರುತ್ತೆ, ಜ್ವಾಲೆಯ ಒಳಗಡೆ ಅಗ್ನಿಗೆ ಆಹುತಿ ಆಗ್ತಾ ಇರುತ್ತೆ. ಕೇವಲ ಒಂದು ಇಪ್ಪತ್ತೊಂದು ದಿನ ಮಾಡುವಷ್ಟರಲ್ಲಿ ನಿಮ್ಮ ಬಿ ಪಿ ಶುಗರ್ ಎರಡೂ ಕೂಡ ಕಂಟ್ರೋಲಿಗೆ ಬಂದಿರುತ್ತೆ ಬಂಧುಗಳೇ. ಮಾತ್ರೆಗಳು ತಗೋತಾ ಇದ್ದರೆ ಮೊದಲು ನಿಲ್ಸೋಕ್ಕೆ ಹೋಗಬೇಡಿ, ಮೊದಲು ರೆಕಾರ್ಡ್ ಮಾಡ್ಕೊಳ್ಳಿ. ಇಪ್ಪತ್ತೊಂದು ದಿನ ಆದ ನಂತರ ಮತ್ತೆ ರೆಕಾರ್ಡ್ ಮಾಡ್ಕೊಳ್ಳಿ. ಬದಲಾವಣೆ ಆದ ನಂತರ ನಿಮ್ಮ ಸಂಬಂಧಪಟ್ಟಂತಹ ಡಾಕ್ಟ್ರೊಳಗೆ ಹೋಗಿ ವಿಷಯವನ್ನು ತಿಳಿಸಿ ಅವರ ಕೈಯಲ್ಲೇ ಡೋಸೇಜ್ನ ಕಡಿಮೆ ಮಾಡ್ಕೊಳ್ಳಿ. ಯಾವುದೇ ಒಂದು ಸ್ಪಿರಿಚುಯಾಲಿಟಿ ಇರ್ಬೋದು, ಯಾವುದೇ ಒಂದು ಧ್ಯಾನ ಇರ್ಬೋದು, ಕೇವಲ ಹತ್ತು ದಿವಸ ಮಾಡಿಬಿಟ್ಟು ನಾನು ಸಾಧನೆ ಮಾಡಿದೆ ಅಂತ ಬೀಗಬೇಡಿ. ಇದು ಜೀವನ ಪರ್ಯಂತ ಕೆಲವು ಕ್ಷಣಕಾಲ ಮಾಡಿದಾಗ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ, ಯಾವುದೇ ವೈಜ್ಞಾನಿಕ ಮಾತ್ರೆ ಇಲ್ಲದೇ ನಿಮ್ಮ ಆರೋಗ್ಯವನ್ನು ನೀವು ಸಹ ಬಂದಿಗೆ ತರ ತರಬಹುದು. ಇದು ಹಂಸಧ್ಯಾನ. ಇನ್ನೊಂದು ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತಂದ್ಬಿಟ್ಟು, ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ಕು, ನಜರು, ದೃಷ್ಟಿ ಏನು ಬೇಕಾದ್ರೂ ಆಗಿರ್ಬೋದು. ಅಂತಹವ್ರಿಗೋಸ್ಕರ ಒಂದು ಉದಾಹರಣೆಯನ್ನು ಹೇಳ್ಕೊತೀನಿ. ನೀವು ಕೆಲವು ದೇವಸ್ಥಾನಗಳಲ್ಲಿ ನೋಡಿರ್ತೀರ, ಈ ದಕ್ಷಿಣ ದೇವಸ್ಥಾನಗಳಲ್ಲಿ, ಉತ್ತರ ದಕ್ಷಿಣಗಳ ಆ ಕಡೆ ಪ್ರಾಂತ್ಯಗಳಲ್ಲಿ ದೇವರಿಗೆ ಕೊನೆಯಲ್ಲಿ ಒಂದು ದೃಷ್ಟಿಯನ್ನು ತೆಗಿತಾರೆ. ಒಂದು ಕೋರ ಬಟ್ಟೆಯನ್ನು ತುಪ್ಪದಲ್ಲಿ ಅದ್ದಿ ಅದಕ್ಕೆ ಬೆಂಕಿಯನ್ನು ಹಚ್ಚಿ ಕೋಲಿಗೆ ಕಟ್ಟಿ ದೇವರಿಗೆ ಇಳಿಯನ್ನು ತೆಗಿತಾರೆ. ಅದನ್ನು ಕಲ್ಪನೆಯ ಮುಖಾಂತರ ನೀವು ನಿಮಗೇ ಮಾಡಿಕೊಂಡ್ರೂ ಕೂಡ ನಿಮ್ಗಾಗಿರುವಂತಹ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕು, ನೆಗೆಟಿವ್ ಎನರ್ಜಿಗಳು ಕೂಡ ಹೋಗುತ್ತೆ ಬಂಧುಗಳೇ. ಹೀಗೆ ಸಾಕಷ್ಟು ವಿಷಯಗಳಿವೆ, ಸಾಕಷ್ಟು ಧ್ಯಾನಗಳಿವೆ. ಇವತ್ತಿನ ಉದ್ದೇಶ ಧ್ಯಾನ ಅಂದರೆ ಬರೀ ಮೆಡಿಟೇಷನ್ ಒಂದೇ ಅಲ್ಲ, ಧ್ಯಾನಕ್ಕೆ ಬೇಕಾದಂತಹ ಕಲ್ಪನೆಗಳು ನನ್ನ ಕೈಲಿ ಮಾಡ್ಕೊಳ್ಳೋಕ್ಕಾಗತ್ತಾ, ನನ್ನ ದೇಹ ಅದಕ್ಕೆ ಸಹಕರಿಸುತ್ತಾ ಅಂತ ಒಂದು ಮಾನಸಿಕ ಸ್ಥಿತಿಯನ್ನು ನೀವು ಏನು ಪ್ರಿಪೇರ್ ಮಾಡ್ಕೋತೀರಲ್ಲ, ಅದು ಮುಖ್ಯ. ಅದರ ಉದ್ದೇಶ ಸಫಲವಾಯಿತು ಅಂತ ಅನ್ಕೋತಾ ಇದ್ದೀನಿ. ಇದರ ಬಗ್ಗೆ ನಿಮಗೆ ಏನೇ ಫರ್ದರ್ ಇನ್ಫಾರ್ಮೇಷನ್ ಬೇಕಾದರೂ ಕೂಡ ನನ್ನ ಸಪ್ತರ್ಷಿ ಸಮರ್ಪಣೆ ಹೀರಿಂಗ್ ಸೆಂಟರ್ಗೆ ಬಂದಾಗ ನೀವು ಅದನ್ನು ಪಡೆಯಬಹುದು. ಮತ್ತೊಮ್ಮೆ ನಂಬರ್ ಹೇಳ್ತಾ ಇದ್ದೀನಿ, nine six eight double six nine three one three eight. ಬರಬೇಕಾದ್ರೆ ಮುಂಚೆ ಅಪಾಯಿಂಟ್ಮೆಂಟ್ ತೊಗೊಂಡು ಬರೋದನ್ನು ಮರೆಯಬೇಡಿ. ಈ ಕಾರ್ಯಕ್ರಮವನ್ನು ಕೇಳಿದ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.